ಗುರು ನಮನ. ಮಾತು ಕಲಿಸಿದ ಮೊದಲ guru ಅಮ್ಮ. ಜೀವನವೆಂಬ ಪಾಠ ಕಲಿಸಿದ ಮೊದಲ guru ಅಪ್ಪ. ಇವರಿಬ್ಬರ ಹೊರತು ನನ್ನ ಜೀವನದಲ್ಲಿ ನನ್ನ ತಾತ ಅಜ್ಜಿ ಕೂಡ ನನ್ನ ಗುರುಗಳೇ. ಇವರಿಗೆಲ್ಲ ನನ್ನ ಪ್ರಥಮ ನಮನಗಳು. ಶ್ರೀಕೃಷ್ಣನ ನುಡಿ ಕೇಳಿದ್ದೀರಾ? ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ನೀವೆಲ್ಲರೂ ಸಿದ್ಧೇಶ್ವರ ಸ್ವಾಮಿಗಳ ಒಂದು ನುಡಿಮುತ್ತು ಕೇಳಿರಬಹುದು. ಲಾಯರ್ ಇಲ್ಲದಿದ್ದರೆ ನ್ಯಾಯ ಇಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯ ಇಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ. ನಾನು ಇದಕ್ಕೆ ಇನ್ನೊಂದು ಸಾಲು ಸೇರಿಸುತ್ತೇನೆ. ಸೈನಿಕರಿಲ್ಲದಿದ್ದರೆ ನಮ್ಮ ದೇಶಕ್ಕೇನೇ ಭದ್ರತೆ ಇಲ್ಲ. ಆದರೆ guru ಎಂಬ ಒಂದು ಶಕ್ತಿ ಇಲ್ಲದಿದ್ದರೆ ಈ ಮೇಲಿನ ಯಾರೂ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ನಾಣ್ಣುಡಿ ಕೇಳಿರಬಹುದಲ್ಲ? ಜೀವನದಲ್ಲಿ ಪೋಷಕರ ಪಾತ್ರ ಎಷ್ಟಿದೆಯೋ ಅಷ್ಟೇ ಗುರುಗಳ ಪಾತ್ರನೂ ಇದೆ. ನಮ್ಮಲ್ಲಿರುವ ಅಂಧಕಾರ ದೂರ ಮಾಡಿ ಜ್ಞಾನ ಬಿತ್ತುವ ಮಹಾನ್ ಶಕ್ತಿಯೇ guru. ಬದುಕಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಇಂತಹ ಗುರುವಿಗೆ ನಮನ ಸಲ್ಲಿಸುವ ದಿನವೇ gurupurnima. guru ಎಂದರೆ ಕೇವಲ ಶಿಕ್ಷಕರಷ್ಟೇ ಅಲ್ಲ, ಜೀವನದಲ್ಲಿ ನಮ್ಮ ತಪ್ಪುಗಳನ್ನು ತಿದ್ದಿ ದಾರಿ ತೋರುವ ಪ್ರತಿಯೊಬ್ಬರೂ ನಮ್ಮ ಗುರುಗಳೇ. ಇಂತಹ ಎಲ್ಲ ಗುರುವೃಂದಕ್ಕೂ ನನ್ನ ಅನಂತ ಅನಂತ ನಮನಗಳು. ಮುಂದೆ ಗುರಿ, ಹಿಂದೆ guru ಇದ್ದರೆ ಜಯ ನಮ್ಮದೇ. ನಮ್ಮ ಅಂಧಕಾರ ತೊಲಗಿಸಿ ಜ್ಞಾನ ಬೆಳಕು ಮೂಡಿಸುವ ಗುರುಗಳೆಲ್ಲರಿಗೂ ನನ್ನ ನಮನಗಳು. ಮಾನವನನ್ನು ಸೃಷ್ಟಿಸುವುದು ದೇವರ ಧರ್ಮ. ಆ ಮಾನವನನ್ನು ವ್ಯಕ್ತಿಯನ್ನಾಗಿ ಪರಿವರ್ತಿಸೋದು ಗುರುವಿನ ಧರ್ಮ. ಆ ಗುರುವಿಗೆ ನನ್ನ ನಮನಗಳು. ವಿದ್ಯಾರ್ಥಿ ಕಷ್ಟದಲ್ಲಿದ್ದಾಗ ಆತನಿಗೆ ಹೆಗಲಾಗಿ ನಿಲ್ಲುವವನೇ ನಿಜವಾದ guru. ಕತ್ತಲೆಯಿಂದ ಬೆಳಕಿನೆಡೆಗೆ, ಭಯದಿಂದ ನಿರ್ಭಯದೆಡೆಗೆ ಕರೆದೊಯ್ಯುವ ಅದ್ಭುತ ಶಕ್ತಿಗೆ ನನ್ನ ನಮನಗಳು. ಈ ನಮ್ಮ ಎಲ್ಲ ಗುರುಗಳ ಜೀವನವು ಶಾಂತಿ ಸಮೃದ್ಧಿಯಿಂದ ತುಂಬಿ ದೇವರು ಅವರಿಗೆ ಆಯುರಾರೋಗ್ಯವನ್ನು ಕರುಣಿಸಲಿ ಎಂದು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಗುರುದೇವ್.